ಹಿರಿಯರಾದಂಥ ನಾಡಗೌಡ್ರೆ, ಹಿರಿಯರಾದಂಥ ಮೆಡೆಗಾರ್ ವಕೀಲರೇ, ಇನ್ನುಳಿದ ಎಲ್ಲ ಗಣ್ಯರೇ, ಸೇರಿದಂಥ ಎಲ್ಲ ನನ್ನ ಆತ್ಮೀಯ ತಾಯಂದ್ರೆ, ಹಿರಿಯರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಇವತ್ತು ಇದೊಂದು ಸಂತೋಷದ ಕ್ಷಣ ಇದು. ಯಾಕೆ ನಾವು ಬಹಳ ಸಲ ನೋಡ್ತೀವಿ, ಅನೇಕ ಸಲ ನಾನು ಕೂಡ ಭಾಷಣ ಮಾಡ್ತಿರ್ತೇನೆ. ನಮ್ಮ ಬಿಜಾಪುರ ಜಿಲ್ಲೆ ಹೆಂಗಾಗ್ಬೇಕಪ್ಪ ಅಂದ್ರ, ಯಾವ ರೀತಿ ಶರದ್ ಪವಾರ್ ಅವರು ಬಾರಾಮತಿಯನ್ನು ಮಾಡಿದಾರಲ್ಲ ಹಂಗ ನಮ್ಮ ಬಿಜಾಪುರ ಜಿಲ್ಲೆ ಆಗ್ಬೇಕು ಅಂತ ಹೇಳಿ. ಯಾರ ಜೊತೆ ನೀವು ಸ್ಪರ್ಧೆ ಮಾಡಕತ್ತೀರಿ ಅಂತ ಕೇಳಿದ್ರೆ, ನಾವು ಶರದ್ ಪವಾರ್ ಅವ್ರು ಏನು ಬಾರಾಮತಿಯನ್ನು ಅಭಿವೃದ್ಧಿ ಮಾಡ್ಯಾರ ಆ ತರ ನಾವು ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಅಲ್ಲಿ ನೀರಾವರಿ, ನಾವು ನೀರಾವರಿ ಮಾಡಿದ್ವಿ. ಅಲ್ಲಿ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಬಹಳ ದೊಡ್ಡ ಕೆಲಸ ಆಗ್ತಾ ಇದೆ. ಕಾರ್ಖಾನೆಗಳಲ್ಲಿ ವಿಶೇಷವಾಗಿ ಆಹಾರ ಸಂಸ್ಕರಣೆ ಘಟಕಗಳು ಏನಿದಾವಲ್ಲ, ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್, ಇವೆಲ್ಲವೂ ಕೂಡ ಒಂದ್ ಕಡೆ ಉದ್ಯೋಗ, ಒಂದ್ ಕಡೆ ಇಂಡಸ್ಟ್ರೀಸು, ಇನ್ನೊಂದ್ ಕಡೆ ನೀರಾವರಿ. ನೀರಾವರಿ ಆದ್ರೆ ರೈತರಿಗೆ ಅನುಕೂಲ ಆಗ್ತದೆ. ಇಂಡಸ್ಟ್ರೀಸ್ ಬಂದ್ರೆ ರೈತರು ಮತ್ತು ಅದರ ವಿಶೇಷವಾಗಿ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಬಂದ್ರೆ, ಆಹಾರ ಸಂಸ್ಕರಣಾ ಘಟಕಗಳು ಬಂದ್ರು ರೈತರು ಏನು ನೀವು ಬೆಳೆಯನ್ನ ಬೆಳೆದಿರ್ತೀರಿ, ಉತ್ಪನ್ನವನ್ನು ಬೆಳೆದಿರ್ತೀರಿ, ಅದಕ್ಕೆ ಹೆಚ್ಚಿನ ಒಂದು ಹಣವು ಸಿಗ್ತದೆ ಒಂದು ದಿವಸ. ಹೀಗಾಗಿ ಎರಡನ್ನೂ ಕೂಡ ಬರೋದು ಹೋಗ್ತದೆ. ಯಾಕಂದ್ರೆ ಮತ್ತೆ ಇನ್ನೊಂದು ಉದ್ಯೋಗ ಸೃಷ್ಟಿ ಆಗ್ತದೆ. ನಾವು ಮೊನ್ನೆ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಮಾಡಿದ್ವಿ. ಹತ್ತು ಲಕ್ಷ ಕೋಟಿ ರೂಪಾಯಿ ಇವತ್ತಿನ ದಿವಸ ಬಂಡವಾಳ ನಮ್ಮ ರಾಜ್ಯಕ್ಕೆ ಹರಿದು ಬರ್ತದೆ. ಸುಮಾರು ಆರು ಲಕ್ಷ ಜನರಿಗೆ ಉದ್ಯೋಗ ಸಿಗ್ತದೆ. ಆಮ್ಯಾಗ ಎಲ್ಲಾ ಕಡೆ ಇಷ್ಟು ದಿವಸ ಏನಾಗಿತ್ತು, ಆಯ್ತು ಬಿಡ್ರಿ ಎಂ ಬಿ ಪಾಟ್ರ ಬರೀ ಎಲ್ಲ ಬೆಂಗಳೂರು ಸುತ್ತಮುತ್ತ ಇಂಡಸ್ಟ್ರಿ ಹೋಗ್ತಾವ ಅಂತ ಹೇಳಿ. ಬೆಂಗಳೂರು ಹೊರಗಡೆ ನಡ್ಗೊಡ್ರ ಹೊರತುಪಡಿಸಿ ಎಲ್ಲ ಆಗ್ತದಂದ್ರ ಈ ಸಲ ಎಪ್ಪತ್ತು ಪರ್ಸೆಂಟ್ ಬೆಂಗಳೂರು ಹೊರತುಪಡಿಸಿ ಆಗಿದೆ. ಉತ್ತರ ಕರ್ನಾಟಕಕ್ಕೆ ನಲವತ್ತೈದು ಪರ್ಸೆಂಟ್ ಇಂಡಸ್ಟ್ರೀಸ್ ಇದೆ ಜಾಗತಿಕ ಬಂಡವಾಳ ಹೂಡಿಕೆದಾರರು ಬರ್ತಾ ಇದೆ. ನಮ್ಗೊಂದು ಕನಸದ ನೀರಾವರಿ, ಏನೋ ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಅಸಾಧ್ಯವಿದ್ದಂತ ಇಲ್ಲಿ ನೀರಾವರಿ ಯಾರು ಕನಸು ಮನಸ್ಸಿನ ನೆನೆಸಿದ್ರು ಇಲ್ಲಿ ನೀರಾವರಿ ಮಾಡಕ್. ಮುಳವಾಡಿ ಹತ್ತು ನೀರಾವರಿ ಇರುವುದೇ ಆರ್ನೂರ ನಲವತ್ತು ಲೆವೆಲ್ಗೆ, ಇದು ನೀವು ಆರ್ನೂರ ಎಂಬತ್ತಕ್ಕೆ ಅದಿರಿ, ಎಂಬತ್ತೆರಡರ ತನ ಅದಿರಿ. ಇಲ್ಲಿ ಯಾರ ನೀರ್ ಕೊಡ್ತಾರಂದ್ರೆ ಹುಚ್ಚತ್ತಿದ್ರು ಅವ್ನು. ಇಲ್ಲಿ ಯಾರ ನೀರಾವರಿ ಮಾಡ್ತೀವಿ ಅಂದ್ರೆ ತಕ್ಕಡಿಕ್ಯಾಗ ಬೆಜರಿಗ್ಯಾಗ ಕರಾವಳಿ ನೀರಾವರಿ ಮಾಡ್ತೀವಿ, ತಲೆ ಕೆಟ್ಟೈತೆ ಒಂದು ನೀರಾವರಿ ಮಾಡ್ತೀವಿ ಅಂತ ಅಂತ. ಯಾಕಂದ್ರೆ ಇದು ಅತಿ ಎತ್ತರ ಪ್ರದೇಶ. U K P stage three ಏನೈತ್ಲ, ಕೃಷ್ಣ ಮೇಲ್ದಂಡ ಹಂತ ಮೂರು ಆರ್ನೂರ ನಲ್ವತ್ತಕ್ಕೆ ಮುಗಿತದ. ಅದಕ್ಕಿಂತ ಮ್ಯಾಗಿಂದು ಆರ್ನೂರ ನಲ್ವತ್ತರಿಂದ ಮ್ಯಾಲ್ ನೀವು ಅವಕ್ಕೆ ಪಾಪ ಕಷ್ಟ ಇತ್ತು ಮುಳವಾಡಿ ಹಾಕಿ ನೀರಾವರಿದವರಿಗೆ. ಇನ್ನು ಸ್ವಾಮಿಗಳು ಇವ್ರಿಗೆಲ್ಲಿ ಬರ್ತದೆ. ಅದೇನೋ ಒಂದ್ಸಲ ದೇವರ ಆಶೀರ್ವಾದ, ನಮ್ದು ಹುಂಬುಗುತ್ತಿಗೆ ಏನೋ ಮಾಡಿ ಅಸಾಧ್ಯವಾದದನ್ನ ಸಾಧ್ಯ ಮಾಡಿ ತೋರಿಸಿದ್ವಿ.
ಏನ್ ಜಕಪಣ ಭಗೀರಥನ ಆಶೀರ್ವಾದ ಅದು. ಭಗೀರಥಗೆ ಮಾತ್ರ ಸಾಧ್ಯ ಇತ್ತು. ಆ ಭಗೀರಥನ ಆಶೀರ್ವಾದ ನಮ್ಮಾಗದ ಕೆಲಸ ಆಗೈತೆ. ಇವತ್ತಿಲ್ಲಿ ನೋಡಿದೀವಿ, ಇದು ಒಂದು ರೈತರ ಸಲುವಾಗಿ ಹುಟ್ಟಕ್ಕ ಒಂದು ಸಂಘ. ನಾ ಎಫ್ ಪಿ ಒನ್ ಮ್ಯಾಗ ನಾನು ಒಂದೇ ಬಿಡಪ್ಪ, ಅಲ್ಲಿ ಮೊನ್ನೆ ಉಪ್ಪುಲ್ದಾಗಿನಾಗ ಒಂದ್ಸಲ ನಡ್ಬೇಕು, ಅಲ್ಲೊಂದು ಕೋಲಾರದಾಗ ಒಂದು ಎಲ್ಲ ನಡೆದಿತ್ತು, ಅದು ತರ ಇದೆ, ಇದು ಒಂದು ಅದೇ ತರ ಐತೆ ಅಂತೇಳಿ. ಇಲ್ಲಿ ಬಂದಾಗ ಗೊತ್ತಾಯ್ತು ಸ್ವಲ್ಪ ಫರಕ್ ಐತಿ ಇಲ್ಲ ಅಂತೇಳಿ. ಯಾಕಂದ್ರೆ ನೀವು ಜಾಗ ತಗೊಂಡಿರಿ, ಆ ಭೂ ಮಾಲೀಕ ಏನೋ ರೊಕ್ಕ ಕೊಟ್ಲತ್ತೀನಿ ಹೇಳ್ತಿದ್ರಿ, ಏನೇ ಮಾಡಿಸಿರಿ, ಏನೇ ಮಾಡಿಸಿ ಇಟ್ಟೆಲ್ಲ ಕಟ್ಟಡ ಕಟ್ಟಿರಿ, ಇದು ಯಾವಾಗ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ಮತ್ತು ಕಂತ್ ಕಂತ್ ಪ್ರತಿ ತಿಂಗಳಿಗೆ ಒಂದು ಕಂತ್ ಕಟ್ಟಾಕತ್ತೀರಿ. ಎರಡು ಕೋಟಿ ಸಾಲ ಅಲ್ಲ, ಎರಡು ಕೋಟಿ ಸಾಲ. ಈ ಎಫ್ ಪಿ ಒಗಳು, ಈ ವಿಶೇಷವಾಗಿ ಕೋಆಪರೇಟಿವ್ ಸೆಕ್ಟರ್, ಈ ಯಾರು ಸಹಕಾರ ಕ್ಷೇತ್ರದಾಗ ಪ್ರಾಮಾಣಿಕರಿದ್ರ ಬೆಳಿತಾವ್. ನೀವು ಮತ್ ಕುತ್ಕೊಂಡೋಗಿ ಒಂದೇ ದಿವ್ಸಗನ ಕಂತ ಏನಾರ ಆಗ್ಲಿ ಬಿಡು, ನಂದು ಮೊದಲು ಗಾಡಿ ನಡೀಲತ್ತಂದ್ರ ಅದು ಪ್ಯಾಕ್ ಬಂದಾಗಿತ್ತು ಅಥವಾ ಬಂದಾಗಿ ಹೋಗಿರ್ತಿತ್ತು. ಒಳ್ಳೆ ರೀತಿಯಿಂದ ಬೆಳೆಸಿದ್ದೀರಿ, ಅನೇಕ ಜನರು ರೈತರಿಗೆ ಅನುಕೂಲ ಮಾಡಿಕೊಟ್ಟಿರಿ. ಕೊರೋನಾ ಸಂದರ್ಭದಲ್ಲಿ ಎಲ್ಲ ರೈತರು ಬೆಳೆದಂತ ಬೆಳೆಗಳಿಗೆ, ತರಕಾರಿಗಳಿಗೆ ಇಲ್ಲೇ ಇಟ್ಕೊಂಡು ಅವ್ರಿಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಟ್ಟಿದ್ರಿ. ಒಳ್ಳೆ ಕೆಲಸವನ್ನು ಮಾಡಿರಿ. ಇದಕ್ಕೂ ಇನ್ನೂ ಹೆಚ್ಚಿನ ಉತ್ತೇಜನ ಸಿಗ್ಬೇಕು, ಇಲ್ಲಿನೂ ಕೂಡ ಕೋಲ್ಡ್ ಸ್ಟೋರೇಜ್ ಆಗ್ಬೇಕಂತ ನಾವು ಇದು ಮಾಡಿದಿರಿ. ಬಾ ಪ್ರಾಮಾಣಿಕವಾಗಿ ಹೇಳ್ತೇನೆ, ಮುಂದಿನ ಬರುವಂತ ದಿವಸಗಳಲ್ಲಿ ನಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೂ ಮಾತಾಡ್ತೇನೆ, ಕೇಂದ್ರ ಸರ್ಕಾರಕ್ಕೂ ಮಾತಾಡ್ತೇನೆ. ಒಟ್ಟಾರೆ ನಿಮಗೆ ಇಲ್ಲೊಂದು ಕೋಲ್ಡ್ ಸ್ಟೋರೇಜ್ ಕೂಡ ಆಗುವಂಗ ಒಂದು ವ್ಯವಸ್ಥೆಯನ್ನು ಕೂಡ ಇವತ್ತು ದಿವಸ ನಾವು ಮಾಡ್ತೀವಿ. ಮಾಡುವ ಮೂಲಕ ನಿಮ್ಗೆ ಎಲ್ಲಾ ರೀತಿಯಿಂದ ಏನ್ ನನ್ನ ಕೈಲಿ ಆದಷ್ಟು ನನ್ನ ಶಕ್ತಿ ಮೀರಿ ಸಹಾಯವನ್ನ ಇವತ್ತು ದಿವಸ ಮಾಡ್ತೀವಿ. ಮಾಡಿ ಇದು ಏನದಲ್ಲ, ಇದು ಒಂದು ಮಾದರಿಯಾದಂತ, ದೇಶದಲ್ಲಿ ಮಾದರಿಯಾದಂತ ಇವತ್ತು ಇದು ಕಂಪನಿ ಆಗ್ಬೇಕು. ಯಾಕೆ ನೋಡಿ, ನೀವು ನಂದಿ ಸಕ್ಕರೆ ಕಾರ್ಖಾನೆ ಒಂದ್ಸಲ ಒಂದ್ ಟೈಮ್ ನಾವು ನಂಬರ್ ಒನ್ ಇದ್ದೀವಿ ರಾಜ್ಯಕ್ಕೆ, ಮನೆಗೆ ಪ್ರಶಸ್ತಿ ಪಡ್ಕೊಂಡಿದ್ದೀವಿ. ಎಕ್ಸ್ಪಾನ್ಷನ್ ಮಾಡಕ್ ಹೋಗಿ ಏನೋ ಮಾಡ್ಕೊಂಡು ಗದ್ದಲ ಆಗಿ ಇವತ್ತು ಬಹಳ ಸಂಕಷ್ಟದಾಗ ಸಿಕ್ಕೈತಿ. ಬಹಳ ಎಚ್ಚರಿಕೆಯಿಂದ ಆಗ್ಬೇಕಿದು. ನಮ್ಮ ಮನೆಗಿತ್ತಂದ್ರೆ ನಾವೇನೋ ಮಧು ಸಹಕಾರ ಫಾಯ್ದೆ ಆಗಲಿ ನುಕ್ಸಾನ್ ಆಗಲಿ ನಡೀತೈತಿ. ಎಲ್ಲಾ ಜನರನ್ನು ಕೂಡ್ಸ್ಕೊಂಡ್ ಮಾಡಿತಿಲ್ಲ ಸರ್ಕಾರ ಇದ್ರಾಗ ಬಹಳ ಕೆಟ್ಟದು. ಬಹಳ ಎಚ್ಚರಿಕೆಯಿಂದ, ಬಹಳ ಪ್ರಾಮಾಣಿಕತೆಯಿಂದ, ಬಹಳ ಜಾಗರೂಕತೆಯಿಂದ ಇದನ್ನ ನಾವು ಮುನ್ನಡೆಸ್ಕೋಬೇಕಾಗ್ತದೆ. ಅಂದಾಗ ಮಾತ್ರ ಇದು ಯಶಸ್ವಿ ಆಗ್ತದೆ. ಮತ್ ನೀವು ಕೂಡ ಸಹಕಾರ ಕೊಟ್ಟಿದ್ದೀರಿ. ಯಾಕೆ ಉದ್ದೇಶ ಏನು ಇದನ್ನ ಮಾಡಾಕ? ಅವು ಯಾರ್ಯಾವ ಕಡೆ ಬೇರೆ ಕಡೆ ಯೊಕ್ಕಬಗ ಮಧು ಸೌಕರ್ಯ ರಗಡ ಮಂದಿ ಎಲ್ಲ ಪರಿಚಯ ಅದಾರ, ಋಣವಾನಗಳು ಪರಿಚಯ ಅದಾರ, ಅವ್ರ ಪರಿಚಯ ಅದಾರ, ಇವ್ರ ಪರಿಚಯ ಅದಾರ. ಹೋಗಿ ಅವ್ರ ದ್ರಾಕ್ಷಿ ಒಯ್ದಲ್ಲಿ ಇಡಕ್ ಬರ್ತಿತ್ತಲ್ಲ. ಇದನ್ನ ಮಾಡಾಕ ಯಾಕೆ ಗುದ್ಮುರ್ಗಿಗೆ ಬಿದ್ರವ್ರು? ಯಾಕಂದ್ರೆ ಇಲ್ಲಿ ಈ ಭಾಗದ ರೈತರಿಗೆ ಅನುಕೂಲ ಆಗ್ಲಿ. ಎಷ್ಟೋ ಸಲ ಏನಾಕೈತಿ, ನೀವು ಬೆಳಿ ಬೆಳಿತೀರಿ, ದ್ರಾಕ್ಷಿ ಬೆಳಿತೀರಿ, ರೇಟ್ ಇರಂಗಿಲ್ಲ, ಮಾರಾಟ ಮಾಡ್ಕೊಂಡು ನುಕ್ಸಾನ ಬರ್ತೀರಿ. ಇಲ್ಲಿ ಬಂದು ಗೋದಾಮ್ನಾಗಿಟ್ಟು ನಾಳೆ ಕೋಲ್ಡ್ ಸ್ಟೋರ್ನಾಗ ಇಟ್ಟರೆ ಮುಂದೆ ರೇಟ್ ಬಂದಾಗ ಮತ್ತೆ ನೀವು ಮಾರಾಟ ಮಾಡ್ಕೊಳಕ್ ಆಕೈತಿ.
ಯಾಕಂದ್ರೆ ಯಾವಾಗಲೂ ಕೂಡ ರೈತರಿಗೆ ನಾವು ಏನು ಶಕ್ತಿಯನ್ನು ತುಂಬಬೇಕಾಗಿದ್ರೆ ರೈತರು ಬೆಳೆದಂತ ಬೆಳೆಗೆ ಬೆಲೆ ಸಿಗ್ಬೇಕು. ಮತ್ತು ಬೆಲೆ ಸಿಗದಿದ್ರೆ ಬೆಲೆ ಸಿಗುವವರೆಗೇನು ಕೂಡ ಅವನಿಗೆ ಆ ಸಹಿಸುವಂತ ಶಕ್ತಿಯನ್ನು ಕೊಡ್ಬೇಕು. ಅದಕ್ಕೆ ಇಂಥ ಎಫ್ ಪಿ ಒಗಳದಾವ. ಅದ್ರ ಸಲುವಾಗಿ ಇವ್ರಂತದ್ದು ಆ ಶಕ್ತಿಯನ್ನು ನಿಮ್ಗೆ ಕೊಡಕ್ ಕೋಲ್ಡ್ ಸ್ಟೋರೇಜ್ನಾಗ ಇಟ್ಕೊಂಡು, ಗೋಡೌನಾಗ ಇಟ್ಕೊಂಡು ಸ್ವಲ್ಪ ದಿವಸ ಇದು ಮಾಡಿ ತಂತ್ರ ಮಾರಾಟ ಮಾಡ್ಲಕ್ಕ ಅಲ್ಲಿ ತನ ಸ್ವಲ್ಪ ಆ ಇದು ಮಾಲ್ ಮೇಲೆ ಸ್ವಲ್ಪ ಇದನ್ನು ಕೊಡ್ತಾರೆ, ಸಾಲನು ಸ್ವಲ್ಪ ಅಲ್ಪ ಸ್ವಲ್ಪ ಸಾಲ ಇಲ್ಲಿ ಕೊಡ್ತಾರೆ ಇಲ್ಲ ಬ್ಯಾಂಕ್ನ ಕೊಡ್ತಾರೆ. ನೀವೇನ್ ಮಾಡ್ಬಿಡಲ್ಲ ಛೋಟಾ ಬ್ಯಾಂಕ್ ಒಂದು ಈ ಮೊದಲು ಇದನ್ನೇ ಗಟ್ಟಿ ಆಗಿಲ್ಲ ಅಂತೀರಿ, ಮುಂದೆ ಬರ್ತದ ಅದು ಅಂತಲ್ಲ ಬ್ಯಾಂಕ್ ನಿಮ್ಮದು ಒಂದು ಬ್ಯಾಂಕ್ ಮಾಡ್ಕೊಂಡು ಅಂದ್ರೆ ಅಲ್ಲಿ ತನ ಒಂದೇನೋಪ್ಪ ಒಂದು ತುಸುಗು ದುಡ್ಡ ರೈತರಿಗೆ ಇವತ್ತು ಸಹ ಅವನು ಸಾಲ ಪುಲ್ಲ ಮಾಡ್ಕೊಂಡಿರ್ತಾನ, ಅದು ಆಗುವಂಥದ್ದು ಆಗ್ಬೇಕು. ಆ ದಿಶೆಯಲ್ಲಿ ಈಗ ಈ ಪ್ರಯತ್ನ ಬಹಳ ಒಳ್ಳೆ ಪ್ರಯತ್ನವನ್ನು ಮಾಡಿದಿರಿ. ಇವತ್ತು ನಾನು ಕೂಡ ಇಷ್ಟೇ ಹೇಳಕ್ ಬಯಸ್ತೇನೆ, ಇವತ್ತು ಬಹಳ ಕಷ್ಟದ ಸಮಯದಾಗ ನಿಮ್ಗೆ ನೀರಾವರಿ ಆಗ್ಯದ. ಈಗ ನಾ ಎಷ್ಟೋ ತನ ನೀವು ಏನೇನು ಭಾಷಣ ಮಾಡಿರಿ ನಾ ಅರ್ಧ ಕೇಳಿನಿ, ಅರ್ಧ ಬಿಟ್ಟಿನಿ. ಅಲ್ಲಿ ನಮಗೆ ಗುದ್ಮರ್ಗಿ ಬ್ಯಾರೆನೇ ಆಗ್ತದೆ, ನಂದು ಸೋನೋ ಸೌಕರ್ ಜಗಳ ನಡೆದಿತ್ತು ಅಲ್ಲಿ. ನಿನ್ನೆ ಮೀಟಿಂಗ್ ಇತ್ತು, ಮೀಟಿಂಗ್ನಾಗ ಅವರು ಇವ್ರು ನಮಗೆ ಬರಬರಾಗಿ ಹೇಳಿಲ್ಲ, ನಾ ತಿಳ್ಕೊಂಡ್ಬಿಟ್ಟಿನಿ ನಮ್ಮ ತುಬಚಿ ಪೊಲೀಸರು ನೀರಿಟ್ರ ಅಂತ ಹೇಳಿ. ಅಲ್ಲಿ ಕೇಳಿದ್ರೆ ಏನಾದ್ರು ಆ ಸಲ ನೀವು ಹೆಚ್ಚಿಗೆ ನೀರು ತಗೊಂಡ್ಬಿಟ್ರಿ, ಅದಕ್ಕೆ ನಿಮ್ ನೀರನ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿವಿ ಅಂತ ಹೇಳಿ. ಈಗ ಐದ್ನೂರ ಹದಿನಾಲ್ಕು ಲೆವೆಲ್ ಕೆಳಗಡೆ ಹೋಯ್ತಂದ್ರೆ ಅದು ಕೆಳಗೆ ನೀರು ಬಿಟ್ರೆ ನಾ ನೀರು ಸಿಗಂಗಿಲ್ಲ. ಈ ಸಲ ಬ್ಯಾಸಿಗೆ ಭಾಳ ಐತಿ, ಕುಡಿಯಾಕ ನೀರು ಬೇಕಲ್ಲ ನಮ್ಗೆ.
ಹಲೋ, ಹೇಳ್ರಿ ಹೇಳ್ರಿ.
ಈಗ ಇನ್ನೊಂದು ಇನ್ನೊಂದು ನೀರು ಕೊಡೋ ಪ್ರಯತ್ನ ಆಗ್ಬೇಕಲ್ಲ, ಇನ್ನೊಂದು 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 ಅರ್ಧ ಟಿ ಎಂ ಸಿ ನೀರು ಕೊಟ್ರೆ ಜಗ್ತಾರ.
ಟಕ್ಕಳಿಕ್ಯಾಗ ಭಾಷಣ ಮಾಡತ್ತಾರ, ಟಕ್ಕಳಿಕ್ಯಾಗ ಭಾಷಣ ಮಾಡತ್ತಾರ,
ಆ ಪ್ರಯತ್ನ ನಮ್ದು ಆಟಕ್ಕೆ ನಿಂದ್ರಿಸ್ಬೇಕತ್ರಿ ನೀವು.
ಟಕ್ಕಳಿಕ್ಯಾಗ ಅದಾರ ರೀ, ಭಾಷಣ ಮಾಡತ್ತಾರ.
ಮತ್ ಕಂಡೀಷನ್ ಮಾಡಿ ನಾನು ಸುಮಾ ಸೌಕರ್ ನಾನು ಪ್ರಯತ್ನ ಮಾಡ್ತೀನಿ. ಈಗ ಮತ್ತೆ ಅವ್ನ ಬೇರೆ ಹೇಳ್ಬಿಟ್ಟು ಅವರು ನಮ್ಮ ಸಂತೋಷ ಐದ್ನೂರ ಹನ್ನೆರಡಕ್ಕೆ ಹೋಗಿದ್ರು ಈಗಾಗಲೇ ನೀರು ಅಂತ. ಆ ಐದ್ನೂರ ಹೆಂಗ್ರಿ ಸೌಕರ? ನೀವು ಅದನ್ನ ಅದನ್ನ ಅಲ್ಲ ಅನ್ಬೇಡ್ರಿ, ನೀವು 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 ಇಂಜಿನಿಯರ್ ಅಲ್ಲ, ಅದು ಅದು ಕರೆಕ್ಟ್, ಅದು ಅವ್ರ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಇರ್ತೈತಿ. ಎಲ್ಲಿ ತನ ಬಿಡ್ಬೋದು ನೀರು ತಗೋಬೋದಲ್ಲ. ಗರ್ಗಲಿ ಬೇರೆ ಏನು ಎತ್ಕೊಂಡ? ಹಾ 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 ಇಲ್ಲಿ ನೀರು ಆ ಕಡೆ ಹೋಗತಿ. ಈಗ ತೆಗೆದ್ರಂದ್ರ ಇಲ್ಲಿ ನೀರು ಆ ಕಡೆ ಹೋಗತಿ. ನಿಮ್ಗಿಂತ ಶಾಣೆ ಏನವ?
ಮಾತಾಡೋಣ ಬಿಡ್ರಿ, ಮಾತಾಡೋಣ ನೋಡ್ರಿ, ಮಾತಾಡೋಣ ಅದು ಮಾತಾಡೋನು. ಅದಕ್ಕೆ ನಮ್ದು ಲಕ್ಷ ಆ ಕಡೆ ಇತ್ತು, ನಾ ನಿನ್ ನಾನು ನಿಮ್ಮ ಸಲುವಾಗಿ ಆ ಕಡೆ ಲಕ್ಷ ಹಾಕೀನಿ. ಅದೇನಾರು ಮಾಡಿ ಇನ್ನೊಂದು ಪ್ರಯತ್ನ ಮಾಡಿ ಒಟ್ಟು ಏನಾದ್ರು ಇನ್ನೊಂದ್ಸಲ ಲಿಫ್ಟ್ ಮಾಡಿ ಕೆರೆಗಳನ್ನ ಸ್ವಲ್ಪ ಒಂದು ಅರ್ಧ ಅರ್ಧ ಕೆರೆಗೆ ನೀರು ಕೊಟ್ರೆ ಏಪ್ರಿಲ್ ತನ್ನ ದಾಟ್ತೈತೆ, ಮೇ ತನ ನಿಮ್ಗೆ ಮಳೆ ಹೂಡುದು ಅಂತ ಏಪ್ರಿಲ್ ಏಳನೇ ತಾರೀಕು ಏನದು ಮೇ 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 ಏಳನೇ ತಾರೀಕು ತನ May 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 June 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 ಏಳು ಜೂನ್ ಏಳು ಮೇ ಎಂಟು ತನ ಹೋಗ್ಬೇಕೀಗ ಸೌಕರ, ಜೂನ್ ತನ ಹೋಗ್ಬೇಕು. ಚಿಂತಿ ಹಚ್ಚಾಕ ಹಚ್ಚಿಬಿಟ್ರೆ ನಮಗೆ ಇವರು. ಆಯ್ತು, ಅದೇನೇ ಇರಲಿ, ಅದು ಪ್ರಯತ್ನನ ಮಾಡೋನು. ನೀರ ಇನ್ನೊಂದು ಕೊಡಿಸುವಂತ ಪ್ರಯತ್ನ, ಇದು ಲಿಫ್ಟ್ ಮಾಡಕ ಅವಕಾಶ ಇತ್ತಂದ್ರೆ ಮಾಡೇ ಮಾಡ್ತೀನಿ, ಅದ್ರಾಗ ಎರಡು ಮಾತಿಲ್ಲ, ಹಿಂದೆ ಸರಿ ಪ್ರಶ್ನೆ ಇಲ್ಲ. ಇನ್ನು ಐದ್ನೂರ ಹನ್ನೆರಡಕ್ಕಿಂತ ಲಿಫ್ಟ್ ಮಾಡುವಂಥ ಪರಿಸ್ಥಿತಿ ಇರ್ಲಿಕ್ಕಂದ್ರ ಭಾಳ ಗಂಭೀರ ಪರಿಸ್ಥಿತಿಗೆ ನಾವು ಬರ್ತೀವಿ. ಯಾಕಂದ್ರೆ ಈ ಸಲ ಬಿಸಿಲು ಭಾಳ ಜಾಸ್ತಿ ಆಕೈತಿ. ಈ ಸಲ ಈ ಸಲ ಹಿಂಗುದು ಹಿಂಗುದು ನೀರು ಇರ್ತಲ್ಲ, ನೀವು ಕೆರೆ ಬಿಟ್ರು ನೀರು ಮನಗಂಡು ಹಿಂಗ್ತೈತಿ. ಈ ಸಲ ಏನಾದ್ರೆ ಖಾಲಿ ಆಕೈತಿ, ಅವಿ ಅವಿ ಆಕತಿ, ಅವಿಯಾಗಿ ಬಿಸಿಲಿಗೆ ಹೊರತಕ್ಕೆ ತಾಳಂಗಿಲ್ಲ. ಈ ಸಲ ಭಾಳ ಬಿಸಿಲು, ಕೆಟ್ಟ ಬಿಸಿಲು ಐತೆ ಅಂತ ಹೇಳಿ ಪ್ರೆಡಿಕ್ಟ್ ಮಾಡ್ಯಾರ. ಅದು ಇಷ್ಟೇ ಮಳಿನೂ ಜಲ್ದಿ ಬರ್ತದೆ, ಚಲೋ ಮಳಿ ಹಾಕದಂತೂ ಹೇಳ್ಯಾರ ಅವನು. ಆ ನಾರ್ಮಲ್ ಮಾನ್ಸೂನು ಹೇಳಿದಾರೆ. ಅದೇ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಜಲ್ದಿ ಮಳೆ ಮಾಡ್ತಾನೆ ಕೊಡಪ್ಪ, ಸಹಜ ಮಳೆ ಆಗಲಿ ಅಂತ ಹೇಳಿ. ಇವತ್ತು ನಾನು ಇಷ್ಟೇ ಸಂದರ್ಭ ಹೇಳ್ತೇನೆ. ಯಾವಾಗ ಯಾವಾಗ ಈ ಸಹಕಾರ ಸಂಘಗಳು ಇಂಥ ಕಂಪನಿಗಳು ಇದಾವು, ಎಲ್ಲಿವರೆಗೆ ಪ್ರಾಮಾಣಿಕರು ಇರ್ತಾರೆ, ಒಳ್ಳೆ ರೀತಿ ಅವ್ರು ಹೇಳಿದ್ರು ಪ್ರತಿ ವರ್ಷ ನಾವು ಆಡಿಟ್ ಮಾಡ್ತೀವಿ, ನಮ್ಮ ಅಕೌಂಟ್ ಸಿದ್ಧಿಟ್ಕೊಂಡಿದ್ದೀವಿ, ಎಲ್ಲಿನೂ ಕೂಡ ನಾವು ಇದು ಮಾಡಿಲ್ಲ ಅಂತೇಳಿ. ಚಲೋ ಕಂ ಚಲೋ ಆಡಿಟರ್ ಕಡೆಯಿಂದ ಮತ್ತೆ ಅದನ್ನು ಹೇಳಿದ್ರು, ಬರೀ ಆಡಿಟರ್ ಮಾತ್ರ ಯಾವ ಸುಮ್ಮನೆ ಅಂತ ಇಂಥ ಆಡಿಟರ್ ಅಲ್ಲ, ಚಲೋ ಆಡಿಟರ್ ಕಡೆಯಿಂದ ನಾವು ಅದನ್ನ ಅದು ಏನೋ ಆಡಿಟ್ ಮಾಡಿಸ್ತೀವಿ ಅಂತೇಳಿ. ಹೀಗಾಗಿ ಬಹಳ ಸುಸೂತ್ರ ನಡೆದದ. ಮುಂದ ದಿನಮಾನಗಳಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಏನೆಲ್ಲ ನೀವೆಲ್ಲ ಅದೀರಿ ಇಲ್ಲಿ ಏನ್ರಿ, ಏನವ್ರಿಗೆ ಸಹಾಯ ಸಹಕಾರ ಮಾಡಕ್ ಬರ್ತದೆ ನನಗೆ ಹೇಳ್ರಿ. ನನ್ನ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀದವರೇ ಆಗಿರ್ಬೋದು, ಅಥವಾ ನಿಮ್ಮ ಹಾರ್ಟಿಕಲ್ಚರ್ ಆಗಿರ್ಬೇಕು, ಅಥವಾ ಫುಡ್ ಪ್ರೊಸೆಸಿಂಗ್ ಒಂದು ಡಿವಿಷನ್ ಯಾವ ಯಾವ ಇದ್ರಾಗ ಅದು ಹಾರ್ಟಿಕಲ್ಚರ್ ಅಲ್ಲ, ನಿಮ್ಮ ಮಿನಿಸ್ಟ್ರಿ ಯಾವ್ದಾಗ ಬರ್ತದೆ ಸ್ಟೇಟ್ನಾಗ? ಅಗ್ರಿಕಲ್ಚರ್ ಮಿನಿಸ್ಟರ್ನಾಗ ಇವ್ರು ಇದ್ದಾರಲ್ಲ ಯಾರು ಮೊದಲು ಈ ಬ ಮಾಡಕ್ ಇದ್ದಾರ ಇವ್ರು ಯಾರು ಸೆಕ್ರೆಟರಿ ಯಾವ್ದಾರಿಗೆ? ಹೌದಾ, ಓಕೆ. ಅದ್ ನೋಡ್ರಿ, ಇವ್ರಿಗೆ ಏನೇನು ಇದ್ದ ಸಹಾಯ ಮಾಡಕ್ ಬರ್ತದೆ ಅದನ್ನ ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು ಇಂಥ ಇದೊಂದು ಮಾಡ್ಯಾರ ಪಾಪ ಪ್ರಯತ್ನ. ಈ ಪ್ರಯತ್ನಕ್ಕ ನಮ್ಮೆಲ್ಲರ ಒಂದು ಸಹಕಾರ, ನಮ್ಮೆಲ್ಲರ ಬೆಂಬಲ ಇರಬೇಕು. ಅಂದಾಗ ಇದು ಮತ್ತೆ ಬೆಳೀತದೆ ಏನ್ರಿ. ಆ ಬೆಳಿಲಿಕ್ಕೆ ನಾನು ಸಹಾಯ ಮಾಡ್ತೇನೆ, ನೀವು ಕೂಡ ನಮ್ಗೆ ಹಾದಿ ಹೇಳ್ರಿ. ಯಾಕೆ ನಿಮ್ಗೆ ಹಾದಿ ಭಾಳ ಗೊತ್ತಿರ್ತಾವ, ನಮ್ಗೆ ಗೊತ್ತಿರಂಗಿಲ್ಲ.
ಏನ್ರಿ ನೀವು ಅದು ಹಾದಿ ಹೇಳ್ರಿ, ನಾವು ಹೇಳ್ದ ಮಾಡುವಂಥದ್ದು ಆ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಯಾಕೂಬ್ ಜತ್ತಿ ಅವರು ಮತ್ತು ನಮ್ಮ ಮಧುಸೂಕರ್ ಸಾವ್ಕಾರ್ ಜಾಧವ್ ಅವರು ಇಬ್ಬರು ಕೂಡ ಇಲ್ರಿ ನೀವು ಅದೇನು ತಿಳ್ಕೊಂಡ್ರೆ ನೀವು ಬರಬೇಕು ಬರಬೇಕು ಅಂತ ನಾ ತಪ್ಪಿಸ್ಬೇಕಂತ ಭಾಳ ಮಾಡಿದ್ನಿ. ಒಂದೇ ಒಂದು ವಾರ ಎರಡು ವಾರ ತಪ್ಪಿಸಿದ್ದೀನಿ. ಆದ್ರೂ ಅವ್ರು ಹಠ ಮಾಡಿ ಇರಲಿಲ್ಲ, ನೀವು ಬರಬೇಕಂತಂದ್ರು. ಅದಕ್ಕೆ ಅವರ ಪ್ರೀತಿಗೆ ಅವರೊಂದು ಇದಕ್ಕೆ ಬಂದದಕ್ಕೆ ಬಂದದಕ್ಕೆ ಸಾರ್ಥಕ ಆಯ್ತು ಅವತ್ತೊಂದು ದಿವಸ. ಏನ್ ಪೋಪಟ್ ಮಹಾರಾಜ್ ಬಂದದಕ್ಕೆ ಸಾರ್ಥಕ ಆಯ್ತು, ಒಳ್ಳೆ ಕೆಲಸ ಮಾಡಿದ್ರಿ. ಯಾಕಂದ್ರೆ ಇದು ನಮ್ಗೆ ಅರ್ಥ ಆಗ್ತದೆ, ಇದಕ್ಕೆ ನಾವು ಬಂದಿರ್ಲಿಕ್ಕೆ ಗೊತ್ತಾಗ್ತದೆ. ನಾವು ನಮ್ಮ ಮೊದಲು ಇವ್ರು ಏನೋ ಅಂದ್ರೆ ಇದು ಅಂದಾಗೆ ಅಲ್ಲೊಂದು ಕೋಲಾರದಾಗ ಒಂದ್ ಇದ್ರಾಗ ಒಂದ್ ಜಗಳ ನಡೀತು ಉಪ್ಪಲ್ದಿನಾಗ. ಉಪ್ಪಲ್ದಿನಾಗ ಅವ್ನು ಶೇಕು ಪೂಜಾರಿ ಮಾಡ್ಕೊಂಡು ಒಂದೊಂದು ಜಗಳ ಆಗಿತ್ತಲ್ಲಮ್ಮ, ನಿಮ್ಗೆ ಫೋನ್ ಮಾಡಿದ್ದೆ ನಾನು ಯಾರಿಗೂ. ಹೌದು, ಎಲ್ಲ ತಾಡ ಕೂತ್ಕೊ ಕಂಪ್ಯೂಟರ್ ಮಾಡ್ರಿ ಅಂತ ಒಂದು ಕುಂಪು ಕಂಪ್ಲೇಂಟ್ ಇದ್ರು ಸಾವ್ಕಾರ ಗದ್ದಲ. ಅಲ್ಲಿ ಕೋಲಾರದ ಒಂದು ಇತ್ತು, ಕೋಲಾರದ ಒಂದು ಇತ್ತು, ಅದು ಅಲ್ಲಿ ಒಂದು ಐತೆ, ಅವ್ರೊಂದು ಐತಿ. ನಾ ಅದೇ ಥರ ತಿಳ್ಕೊಂಡಿದ್ದು ನಿಮ್ಮ. ಆದ್ರೆ ನೀವೆಲ್ಲ ಭಾಳ ಒಳ್ಳೆ ಕೆಲಸ ಮಾಡಿರಿ ಏನ್ರಿ. ಅದಕ್ಕೆ ನಿಮ್ಗೆ ಸಂಪೂರ್ಣವಾದಂಥ ಬೆಂಬಲ ಕೊಡುವಂತಹದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ಯದ. ನಾನು ಈ ಭಾಗದ ಶಾಸಕನಾಗಿ, ಸಚಿವನಾಗಿ, ನಿಮ್ಮವಾಗಿ ಎಲ್ಲಾ ರೀತಿಯ ಸಹಕಾರಗಳನ್ನ, ಬೆಂಬಲವನ್ನ ನಾನು ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಇದರಲ್ಲಿ ಭಾಗವಹಿಸಿದ್ದೀನಿ. ಇದರಲ್ಲಿ ರಾಜಕೀಯ ತರಾಕ್ ಹೋಗ್ಬೇಡ್ರಿ, ರಾಜಕೀಯ ಹೊರಗಿಟ್ಟು ನಿಮ್ಮ ನಿಮ್ಮ ಇದನ್ನು ವೈಯಕ್ತಿಕ ಹೊರಬಿಟ್ಟು ಈ ಸಂಸ್ಥೆ ಬೆಳಿಬೇಕು, ಉಳಿಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡಿ.
ಇವತ್ತಿನ ಸಿ ಸಿ ರೋಡು ಅದ್ರ ಟಾರ್ ರೋಡ್ದು ಸ್ಯಾಂಕ್ಷನ್ ಮಾಡ್ಯಾರ.
ಯಾರು ಆ ಸಿಸಿ ರಸ್ತೆ ಆ ಒಂದ್ ಕಿಲೋಮೀಟರ್ ರೋಡು ಮತ್ತು ಸಿಸಿ ಎಸ್ಟಿಮೇಷನ್ ಮಾಡಾಕತ್ತಾರ. ಭೋಸ್ಲೆ ಮಹಾರಾಜ್ ಅವ್ನು ಭೋಸ್ಲೆ ಇದಾನ ಮಧುಕರ್ ಜಾಧವ್ ಅನ್ನ ಟಕ್ ಅಂತ ನಮ್ಗೆ ಹೇಳಿ ತಪ್ಪಿಸೇ ಹೊಡ್ತೈತೆ ಗಾಡಿ. ಅದಕ್ಕ ಮಾಡಿಕೊಟ್ಬಿಡೋದು. Right right. ಮಧು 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 ಸೌಕರ್ಯ ಕೊಟ್ಟದಾಗಲ್ಲ ನಮ್ ಕೊಟ್ಟದ ಮಾಡು, ಯಾರು ಕೊಟ್ಟದಾಗ ಹಾ ಮತ್ತೆ ಅಂತ ಹೇಳಿ. ಆ ಆಮೇಲೆ ಗ್ಯಾರಂಟಿಗಳು, ನಿಮ್ ಗ್ಯಾರಂಟಿ ಚೇರ್ಮನ್ ಬಂದಾರ. ನಿಮ್ಗೆಲ್ಲರಿಗೂ ನೋಡಿ, ನಾವು ಗ್ಯಾರಂಟಿದಾಗ ಬಿಜಾಪುರ ಜಿಲ್ಲಾ ನಂಬರ್ ನಂಬರ್ ಎರಡನೇ ಸ್ಥಾನದಾಗ ಅದೀವಿ ರಾಜ್ಯದಾಗ. ಚಿಕ್ಕಮಗಳೂರು ಫಸ್ಟ್ ಅದ, ಯಾಕಂದ್ರೆ ಜನಸಂಖ್ಯೆ ಕಡಿಮೆ ಅದ. ಆಮ್ಯಾಗ ತಿಕೋಟ ಹೋಬಳಿ ಫಸ್ಟ್ ಅದ. ನೀವೆಲ್ಲ ಏನ್ ತಗೋ ಗೃಹಲಕ್ಷ್ಮಿ ತಗೊಂಡಿರಲ್ಲ, ಇಡೀ ರಾಜ್ಯದಾಗೆ ನೀವೇ ನಂಬರ್ ಒನ್. ಬಂದಾವಲ್ ದುಡ್ಡು ಇವ್ರು ಕೊಡ್ತೀರ ನೀವು? ಕೊಡಂಗಿಲ್ಲ, ತಪ್ಪಿ ಕೊಡಕ್ ಹೋಗ್ಬೇಡ್ರಿ. ಮತ್ತೆ ಆ ಕಡೆ ಹೋದೊಂದು ಬರಂಗಿಲ್ಲ, ಮತ್ ಬೇರೆ ಕಡೆ ಹೋಗವು, ನಮ್ ವಿರುದ್ಧ ಪಾರ್ಟಿಗೆ ಹೋಗವಲ್ಲ ನೀವು ಅಲ್ಲಿ ಕೊಟ್ರ. ಆ ಅವ್ ಒಪ್ಪನೆ ಮಾಡ್ಯಾವಲ್ರಿ. ಫಸ್ಟ್ ರಾಜ್ಯಕ್ಕೆ ಫಸ್ಟ್ ರೀ, ಜಿಲ್ಲಾ ಅಲ್ರಿ, ರಾಜ್ಯಕ್ಕೆ Tikota hobli first, Tikota taluk. Babaleshwar number three. ಇನ್ನು ಒಂದ್ ನೂರು ಮಂದಿ ಉಳ್ದಾರ ಅಂತ ಹೇಳಿದ್ರು. ಎಷ್ಟು ಉಳ್ದಾರಿ ಅಲ್ಲಿ?
ಇಲ್ಲಿ ಎಷ್ಟು ಉಳ್ದಾರಪ್ಪ?
ಒಂದು ಪರ್ಸೆಂಟ್ ಅಷ್ಟೇ.
ನೀವು ಒಂದು ಟಕ್ಕೆ ಉಳ್ದಾರ, ತೊಂಬತ್ತೊಂಬತ್ತು ಟಕ್ಕೆ ಎಲ್ಲ.
ಅವರು ಕೆಲಸಕ್ಕತ್ತೆ ಮಹಾರಾಷ್ಟ್ರದಾಗ ಇದ್ದವ್ರು ಅಷ್ಟೇ ಉಳ್ದಾರ sir. I T income tax ಮತ್ತು ಜಿ ಎಸ್ ಟಿ ಇದ್ದವ್ರು ಅಷ್ಟೇ ಉಳ್ದಾರ ಸರ್.
ಅದು income tax G S T ಬರಂಗಿಲ್ಲ ಬಿಡು, ಅವ್ರು ಬರಂಗಿಲ್ಲ.
ಅವರು ಒಬ್ಬ ಒಬ್ಬರೇ ಒಂದು ಪರ್ಸೆಂಟ್.
ಒಂದ್ ಪರ್ಸೆಂಟ್ ತೊಂಬತ್ತೊಂಬತ್ತಕ್ಕೆ ಎಲ್ಲರಿಗೂ ಸಿಕ್ಕೈತೆ ನೋಡ್ರಿ ಏನ್ರಿ. ಅದಕ್ಕೆ ಈಗ ನಾವು ಒಂದು ಇದು ಮಾಡ್ಸಕತ್ತೀನಿ, ಒಂದು ಏನದು ಈ ನಮ್ಮ ಎಮ್ ಎಸ್ ಐ ಚಿಟ್ ಫಂಡ್ ಮಾಡ್ಸಕತ್ತೀವಿ. ಹೆಂಗ್ ಕೇರಳದಾಗ ಚಿಟ್ ಫಂಡ್ ಐತಲ್ಲ, ಅಂತ ಸರ್ಕಾರದಿಂದ ಚಿಟ್ ಫಂಡ್ ಈಗಾಗಲೇ ಐತಿ ಎರಡ್ನೂರು ಕೋಟಿ ರೂಪಾಯಿ. ಅದು ಕಂಪ್ಯೂಟರೈಸ್ ಮಾಡಿಸಿ ಮಾಡಿ ಎಲ್ಲಾ ಸ್ವಸಹಾಯ ಗುಂಪುಗಳಿಗೆ ಅದ ಪಿಗ್ಮಿ ಪಿಗ್ಮಿ ಏಜೆಂಟ್ ಹೆಂಗಿರ್ತಾರ ಅವ್ರಿಗೂ ಕೂಡ ಅಲ್ಲಿ ಭಾಗ ಕೊಡ್ತದ. ಅವ್ರಿಗೆ ಇನ್ನಟ್ಟು ಸ್ವಸಹಾಯ ಗುಂಪುಗಳಿಗೆ ನಾವು ಸಹಾಯ ಮಾಡ್ತೀವಿ. ಅದ ಸರ್ವ ಸದುಪಯೋಗ ಆಗ್ಬೇಕಷ್ಟೇ.
ಹೆಸರು ಹೆಸರುಗಳು ಬೇರೆ ಬೇರೆ ಇದಾವೆ ಸರ್. ಪ್ಯಾನ್ ಕಾರ್ಡ್ನಾಗ ಹೆಸರು ಬೇರೆ, ಜಿ ಇದ್ರೊಳಗೆ.
ಆಯ್ತು ಬಿಡು, ಅದು ಒನ್ ಪರ್ಸೆಂಟ್ ಅದನ್ನು ಅದ್ರಾಗೂ ಎಷ್ಟೆಷ್ಟು ನಿಜವಾಗ ಅದಾವ ಅವನ್ನಟ್ಟು ಮಾಡಿಬಿಡ್ರಿ. ಅವು ನೂರು ನೂ ಒಂದ್ ನೂರು ನೂರು ನೂರ ಅಷ್ಟೇ ಉಳಿದಿರ್ತಾವ, ನೂರ್ ನೂರ ಐವತ್ತು ಉಳಿದಿರ್ತಾವ, ಅವರು ಮಾಡಿ ಕೊಟ್ಬಿಡ್ರಿ.
ಹೆಸರು ತಿದ್ದುಪಡಿ ಮಾಡ್ಕೊಂಬಂದ್ರೆ ಅವು ಆಯ್ತು.
ಅವ್ರು ಎಷ್ಟು ಹಾಕೋ ಅಷ್ಟು ಮಾಡಿಕೊಡ್ರಿ. ಇನ್ ಬಾ ಅನಿವಾರ್ಯವಾಗಿ ಎಂ ಬಿ ಪಾಟೀಲ್ ಮತ್ತೆ ಹೋಗ್ತದೆ. ನಾ ಇನ್ಕಮ್ ಟ್ಯಾಕ್ಸ್ ಪೇ ನನಗೆ ಕೊಡ್ ಕೊಡ್ತೀನಿ ನನಗೂ. ಮತ್ತೆ ನಮ್ಮ ಸಿ ಎಂ ಅವ್ರು ಹೇಳ್ತಿದ್ರು ನಿನಗೂ ಪಟ್ಟು ಎಂ ಬಿ ಪಟ್ಟು ಬರ್ತದೆ, ನನಗೂ ಬರ್ತದೆ ಇವರು.
ಅದು ಕೌನ್ಸ್ನೊಳಗಿದ್ದು ಸರ್,
ಹೌದಾ? ನಮಗಿಲ್ಲ,
ಕೌನ್ಸ್ನೊಳಗೆ ಇಟ್ಟಿದ್ದೇವೆ ಸರ್.
ನಮ್ ಬರಂಗಿಲ್ಲ ಅಂತ ಈಗ. ಹಾ ಭೋಸ್ಲೆ ಬರಂಗಿಲ್ಲ, ನಾನು ಬರ್ದಲ್ಲ ಬರ್ತದ ಬಿಡ್ರಿ. ನಮಗೇನು ಬೇಡಪ್ಪ, ಮಂದಿಗೆ ಯಾರು ಬಡ್ರು ಅದಾರ ಅವ್ರಿಗೆ ಹೋಗ್ಲಿ ಸಾಕು, ಶ್ರೀಮಂತರಿಗೆ ಹೋಗ್ಲಿ ಬಿಡ್ಲಿ. ಬಡ್ರಿಗೆ ಯಾರು ಒಬ್ರು ಉಳಿಬಾರ್ದು. ಶ್ರೀಮಂತರು ನೂರು ಮಂದಿ ಎಲ್ಲ ಸಾವಿರ ಮಂದಿ ಉಳಿಲ್ಲ, ಅವ್ರು ಯಾರು ಉಳಿ ಪ್ರಶ್ನೆ ಬಂದಿಲ್ಲ. ಬಡ್ರು ಒಬ್ರು ಉಳಿಬಾರ್ದು ಅವ್ರೆ ಅಷ್ಟೇ, ಒಬ್ಬೊಬ್ಬರು ಉಳಿಬಾರ್ದು ಅಂತ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಇಂತಹ ಸಂಘ ಸಂಸ್ಥೆಗಳು ಬೆಳೆದು ನಮ್ಮ ಜಿಲ್ಲೆ, ನಮ್ಮ ಮತಕ್ಷೇತ್ರ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಮಾದರಿ ಆಗ್ಬೇಕು. ಇನ್ನೂ ಹೆಚ್ಚಿನ ಯೋಜನೆಗಳನ್ನ ಕೂಡ ನಾ ಇನ್ನೊಂದು ಮಾಡಾಕತ್ತೀನಿ ಈಗ ಸೌಕಾರ. ಈಗ ಒಂದ್ ಮೂವತ್ ಸಾವಿರ ಎಕರೆಯಲ್ಲಿ ಬಬಲೇಶ್ವರ ಅಂತ ಮತ್ತೆ ನೀರಾವರಿ ಮಾಡ್ಸಕತ್ತೀನಿ. ಅದ್ರ ಜೊತೆಗೆ ಟ್ರಯಲ್ ಮಾಡಿ ಇಲ್ಲಿನೂ ಹೆಂಗೆ ಕೆರೆಗಳು ನೀರು ತುಂಬಿಸಿದ್ವಲ್ಲ, ಹಂಗ ಹಳ್ಳಕ್ಕೆ ನೀರು ನೀರು ಕೊಟ್ಟು ಪ್ರತಿ ಒಂದ್ ಕಿಲೋಮೀಟರ್ ಒಂದೊಂದು ಬಂದಾರ. ಈಗಾಗಲೇ ನಮ್ಮಲ್ಲಿ ಬಹಳ ಆಗಿ ಹೋಗ್ಯಾವ. ಆದ್ರೂ ಕೂಡ ಒಂದು ಆ ಮಾಡೆಲ್ ಒಂದು ಎರಡ್ನೂರು ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಆಗೈತೆ, ನೂರ ಐವತ್ತು ಕೋಟಿ ರೂಪಾಯಿ. ಅಂದ್ರೆ ಎಲ್ಲಾ ಏನು ನಮ್ಮ ಕೆನಾಲ್ ನೆಟ್ವರ್ಕ್ ಐತಲ್ಲ, ಕೆನಾಲ್ ನೆಟ್ವರ್ಕ್ ಮೇಲೆ ನಮ್ಗೆ ನೂರ ಐವತ್ತೇಳು ಹಳ್ಳಗಳ ಹಳ್ಳಗಳು ಜಿಲ್ಲಾದಾಗ. ಆ ನೂರ ಐವತ್ತು ಹಳ್ಳಕ್ಕ ಏನು ಇದು ಇರ್ತದಲ್ಲ, ಮಳೆಗಾಲ ಸಂಬಂಧ ಸಂದ ಟೈಮ್ನಾಗ ನೀರ್ ಬಿಡುದು. ನೀರ್ ಬಿಟ್ಟು ಪ್ರತಿಯೊಂದು ಕಿಲೋಮೀಟರ್ ನೀವು ಒಂದ್ ಒಂದೊಂದು ಮೀಟರ್ ಚೆಕ್ ಡ್ಯಾಮ್ ಮಾಡಿದ ನೀರಲ್ಲಿ ಹಿಂಗ್ಬೇಕಂತೇಳಿ ಸುಮಾರು ನಾಲ್ಕುನೂರು ಹಳ್ಳಿಗೆ ಫೈದೆ ಆಕೈತದ. ಅದನ್ನ ಎರಡನೇ ಹಂತ ಉಳಿದ ಕಡೆ ಆಗ್ಲಿ, ಒಂದನೇ ಹಂತದ ಪೈಲಟ್ ಏನೈತಲ್ಲ ಅದನ್ನ ಇಲ್ಲಿನೇ ಮಾಡ್ಬೇಕು ಅಂತನೂ ಕೂಡ ಚಿಂತೆ ಮಾಡಿ. ನಿಮ್ಮ ಆಶೀರ್ವಾದ ಇದ್ರ ಅದು ಆಕೈತಿ, ಇನ್ನಟ್ಟು ಅಂತರ್ಜಲ ಹೆಚ್ಚಿಗೆ ಆಕೈತ. ಆ ಕೆಲಸನೂ ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಉದ್ಘಾಟನೆ ಮಾಡಿದೀನಿ. ಇದನ್ನೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಅದನ್ನು ಉಳಿಸ್ರಿ, ಇದನ್ನು ಬೆಳೆಸಿ. ಇವತ್ತು ಈ ತರ ನಿಮ್ಮನ್ನ ನೋಡಿ ಉಳಿದವ್ರು ಬಂದು ನೋಡ್ಬೇಕು. ನೀವ್ ಹೆಂಗ್ ನೋಡಕ್ ಹೋಗಿರಲ್ಲ, ಹಂಗ ಬೇರೆ ಕಡೆ ತಾಲೂಕ್ನವರು, ಬೇರೆ ಜಿಲ್ಲಾದವರು, ಬೇರೆ ಇದು ಬಂದು ನಿಮ್ ನೋಡಿ ಅವರು ಈ ರೀತಿ ಸಂಘ ಮಾಡ್ಕೊಂಡು ಇವತ್ತಿನ ರೈತರಿಗೆ ಒಳ್ಳೇದಾಗುವಂತ ಕೆಲಸ ಆಗ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.